ಇನ್ನು ನಿರಂತರ ಮಳೆಗೆ ಗದಗದ ರೈತರು ಹೈರಾಣಾಗಿದ್ದಾರೆ. 4 ದಿನ ಬಿಡುವು ಕೊಟ್ಟು ಮತ್ತೆ ಮಳೆ ಅಬ್ಬರಿಸ್ತಾ ಇದೆ. ರಾಶಿ ಮಾಡಿ ಒಣ ಹಾಕಿರುವ ಹೆಸರು ಕಾಳಿಗೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಸಂಕಷ್ಟ ಎದುರಾಗಿದೆ. ಮಳೆ ವಿರಾಮ ನೀಡಿದ್ದಕ್ಕೆ ಬೆಳೆ ಕಟಾವು ಮಾಡಿದ್ರು ರೈತರು, ಆದರೆ ಮತ್ತೆ ಮಳೆ ಆಗ್ತಾ ಇದೆ. ಅತಿವೃಷ್ಟಿಯಿಂದಾಗಿ ಅನಿರೀಕ್ಷಿತ ಫಸಲು ಬಾರದೆ ರೈತರು ಕಂಗಾಲಾಗಿದ್ದಾರೆ. ಅಳಿದುಳಿದ ಹೆಸರನ್ನ ಕಟಾವು ಮಾಡಿ ರಾಶಿ ಮಾಡಿದ್ರು ರೈತರು, ಆದರೆ ಈಗ ಮತ್ತೆ ಮಳೆ ಸುರಿದು ಅವರು ಸಂಕಷ್ಟಕ್ಕೀಡಾಗಿದ್ದಾರೆ.
ಕಳೆದ ತಿಂಗಳಿನಿಂದ ಅಬ್ಬರಿಸಿ ಬೊಬ್ಬಿರಿದಂತ ಮಳೆ ಕೇವಲ 2ರಿಂದ 3 ದಿನಗಳ ಕಾಲ ಗ್ಯಾಪ್ ಕೊಟ್ಟಿತ್ತು. ಇದೇ ಗ್ಯಾಪ್ನಲ್ಲಿ ರೈತರು ತಾವು ಬೆಳೆದಂತಹ ಬೆಳೆಯನ್ನ ಕಟಾವು ಮಾಡಿ ರಾಶಿಯನ್ನ ಕೂಡ ಮಾಡಿದ್ರು. ನಾವೀಗ ಗದಗ ತಾಲೂಕಿನ ಅಡವಿ ಸೋಮಾಪುರ ಗ್ರಾಮದ ವ್ಯಾಪ್ತಿಯಲ್ಲಿದ್ದೇವೆ. NH 47 ನಲ್ಲಿ ಏನೇ ತಾವು ಗಮನಿಸ್ತಾ ಇದ್ದೀರಿ, ಈ ಹೆದ್ದಾರಿ ಪಕ್ಕದಲ್ಲೂ ಕೂಡ ತಾವು ಬೆಳೆದಂತಹ ಬೆಳೆಯನ್ನ ರಾಶಿ ಮಾಡ್ಲಿಕ್ಕೆ ಪರದಾಡ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳನ್ನು ಕೂಡ ತಾವು ಗಮನಿಸಬಹುದು. ಹೀಗೆ ನಿರಂತರವಾಗಿ ಮಳೆ ಬರ್ತಾನೆ ಇದೆ. ಸಂಜೆ ಆಗ್ತಿದ್ದಂತೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಬರುತ್ತೆ. ಈ ರೀತಿ ಮಳೆ ಬರೋದ್ರಿಂದ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಬೆಳೆಯನ್ನ ಉಳಿಸುವ ರೀತಿಯಲ್ಲಿ ಪರದಾಡುವಂತಹ ಪರಿಸ್ಥಿತಿ ಕೂಡ ಎದುರಾಗಿರ್ತಕ್ಕಂಥದ್ದು. ಹಬ್ಬದ ಹಿಂದಿನ ದಿನಾನೂ ಕೂಡ ಇದೇ ರೀತಿ ರಾತ್ರಿ ಸುರಿದಂತ ಮಳೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಏನು ರಾಶಿ ಮಾಡಿದ್ರು ಅದು ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ಹೆಸರು ಕಟಾವೇನು ಮಾಡಿ ಇಲ್ಲಿ ರಾಶಿ ಮಾಡಿರ್ತಕ್ಕಂಥದ್ದು ಈಗ ಸಂಪೂರ್ಣವಾಗಿ ನೀರು ನುಗ್ಗಿ ಸಂಪೂರ್ಣವಾಗಿ ತೇವ ಆವರಿಸಿದೆ. ಹೀಗಾಗಿ ಮಾರ್ಕೆಟ್ನಲ್ಲಿ ನಮ್ಮ ಹೆಸರಿಗೆ ಯಾವುದೇ ರೀತಿ ಬೆಲೆ ಸಿಗಲ್ಲ. ಹೀಗಾಗಿ ಸರ್ಕಾರ ಏನಾದ್ರೂ ನಮಗೆ ಪರಿಹಾರವನ್ನ ಕೊಡಬೇಕು ಅನ್ನೋ ಮಾತನ್ನು ಕೂಡ ಇಲ್ಲಿ ರೈತರು ಹೇಳ್ತಾ ಇದ್ದಾರೆ. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೇನೆ. ಸರ್, ಯಾವ ಊರಿಂದ, ಆಮೇಲೆ ಏನ್ ಪರಿಸ್ಥಿತಿ ಐತೆ ನಿಮ್ದೀಗ?
ಸರ್, ನಮ್ಮ ಅಡಿ ಸೋಂಪು ರೀ. ಈಗ ಒಂದು ವಾರ ಹೊರಗೆ ಕೊಟ್ಟೈತೆ ರೀ. ಹೊರಗೆ ಕೊಟ್ಟಾಗ ನಾವೆಲ್ಲ ರೈತರು ಏನು ಮಾಡಿದ್ವಿ, ಕಟಾವು ಮಿಷನ್ ತಂದು ಭಾಳ ಲೇಬರ್ ಪ್ರಾಬ್ಲಮ್, ಕಟಾವು ಮಿಷನ್ ತಂದು ಹಾಕ್ಸಿದ್ವಿ. ನಿನ್ನೆ ರಾತ್ರಿ ಅಕಾಲಿಕ ಮಳೆ ಬಂದು ನಮ್ದು ಅಷ್ಟೆಲ್ಲ ಫೈಲೆಲ್ಲ ಅಷ್ಟು ಹೋಗ್ಬಿಡ್ತು ರೀ. ಈಗ ನಮ್ಮ ಜೀವನ ಭಾಳ ಕಷ್ಟ ಆಗೈತೆ ರೀ. ಇದಕ್ಕೆ ಪೂರ ಮೊಳಕೆ ಹೊಡೆದ ಸರ್.
ಪೂರ ಮೊಳಕೆನೂ ಒಣಗ್ಬಿಟ್ಟು.
ಇದರಿಂದ ಜೀವನ, ರೈತರ ಜೀವನ ಭಾಳ ಕಷ್ಟ ಐತಿ. ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ನಮ್ಮ ಗದಗ ತಾಲೂಕಿಗೆ ಒಂದು ಸ್ವಲ್ಪ ಅನುದಾನ ಕೊಟ್ಟರೆ ಅನುಕೂಲ ಆಗತ್ತೆ ರೈತ ವರ್ಗಕ್ಕೆ ಅಂತ ನಾನು ಹೇಳ್ತೀನಿ
ಎಷ್ಟು ಖರ್ಚು ಮಾಡಿದ್ರಿ ಎಕರೆಗೆ?
ಸರ್. ಅದಕ್ಕೆ ಖರ್ಚು ರೈತಂದು ಹೇಳೋಕ್ಕಾಗಲ್ಲ ಸರ್. ಈಗ ರೈತರ ಖರ್ಚು ಯಾಕಂದ್ರೆ ಗೊತ್ತಾಗತ್ತೆ ಸರ್, ರೈತರ ಖರ್ಚು ಹೇಳೋಕ್ಕಾಗಲ್ಲ ರೀ.
ಈಗೇನು ರೊಕ್ಕ ಬರೋ ಪರಿಸ್ಥಿತಿ ಒಳಗಂತೂ ಇಲ್ಲ.
ಇಲ್ಲ ಸರ್, ನೋಡಿರಿ ಈಗ ಇವೆಲ್ಲ ಮಳೆ ಕೊಡೋದು ಸರ್. ಇದ್ರಾಗ ತೊಗೊಂಡವ್ರು ಮಾರ್ಕೆಟ್ ಹೋದ್ರೆ 2000 ಕೇಳಿ, 22,000 ಕೇಳಿ, 1,000 ಕೇಳಿ ಅಂತ ಕೊಡ್ತಾರೆ ರೀ. ಅವಾಗ ರೈತರ ಎಲ್ಲ ಕಟಾವು ಮಾಡಿಸಿದ್ದಕ್ಕೆ ಕೂಲಿ ಆಗಲ್ಲ ರೀ. ಹಂಗಾಗಿ ರೈತ್ರಿಗೆ ಭಾಳ ಲಾಸ್ ಆಗೈತೆ ಸರ್.
ಇದು ರೈತರ ಆಕ್ರೋಶದ ಮಾತು. ಅಂದ್ರೆ ನಿರಂತರವಾಗಿ ಏನು ಮಳೆ ಏನು ಬರ್ತಾ ಇತ್ತು, ಆ ಸಂದರ್ಭದಲ್ಲಿ ಕಟಾವು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಏನು 2 ದಿನ 3 ದಿನ ಗ್ಯಾಪ್ ಇತ್ತು, ಆ ಸಂದರ್ಭದಲ್ಲಿ ಕಟಾವು ಮಾಡಿದ್ದೇವೆ. ಈಗ ಒಣ ಹಾಕ್ಲಿಕ್ಕೆ ಕೂಡ ನಾವು ವ್ಯವಸ್ಥೆ ಮಾಡಿದ್ವಿ. ಆದ್ರೆ ಈಗಲೂ ಕೂಡ ಮಳೆ ಕಾಟದಿಂದಾಗಿ ರೈತರು ಮತ್ತೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು, ಸೂಕ್ತ ಪರಿಹಾರವನ್ನ ಘೋಷಣೆ ಮಾಡಬೇಕು ಅನ್ನೋದು ರೈತರ ಆಗ್ರಹ ಆಗಿದೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.